ಕಾಂಗ್ರೆಸ್ನ ಒಬಿಸಿ ಮೀಟಿಂಗಿಗೆ ಬಿಜೆಪಿ ಠಕ್ಕರ್ ಕೊಡ್ತಾ ಇದೆ. ರಾಜ್ಯವ್ಯಾಪಿ ಒಬಿಸಿ ಸಮಾವೇಶವನ್ನ ಹಮ್ಮಿಕೊಳ್ಳೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ವಿಭಾಗವಾರು ಸಮಾವೇಶವನ್ನ ನಡೆಸೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇರೋದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಆಯೋಜನೆಗೆ ಪ್ಲಾನ್ ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಮಾವೇಶ ಆಯೋಜನೆಗೆ ಚಿಂತನೆಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ಕಾಂಗ್ರೆಸ್ನ ಒಬಿಸಿ ಮೀಟಿಂಗಿಗೆ ಈಗ ಬಿಜೆಪಿ ಕೂಡ ಟಕ್ಕರ್ ಕೊಡೋದಕ್ಕೆ ಮುಂದಾಗ್ತಾ ಇರೋದು. ರಾಜ್ಯವ್ಯಾಪಿ ಈ ಒಬಿಸಿ ಸಮಾವೇಶವನ್ನ ಹಮ್ಮಿಕೊಳ್ಬೇಕು ಅಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ವಿಭಾಗವಾರು ಸಮಾವೇಶವನ್ನ ನಡೆಸೋದಕ್ಕೆ ಪ್ಲಾನ್ ಇದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡುವಂತ ನಿರ್ಧಾರದಲ್ಲಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಮಾವೇಶವನ್ನ ಆಯೋಜನೆ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಕಾಂಗ್ರೆಸ್ನವರು ಈ ಮೀಟಿಂಗ್ ಅನ್ನ ಮಾಡಿದ್ದು ಒಬಿಸಿ ಮತಗಳನ್ನ ಸೆಳೆಯೋದಕ್ಕೆ. ಕೇವಲ ರಾಜ್ಯಕ್ಕೆ ಮಾತ್ರ ಅದು ಸೀಮಿತವಾಗಿರ್ಲಿಲ್ಲ, ದೇಶವ್ಯಾಪಿಯೂ ಕೂಡ. ಎಲ್ಲೆಲ್ಲಿ ಈ ಒಬಿಸಿ ಸಮುದಾಯಗಳಿದಾವೋ ಅವುಗಳೆಲ್ಲದರ ಪರವಾಗಿ ಧ್ವನಿ ಎತ್ತಬೇಕು, ಅವುಗಳ ಓಟನ್ನ ಕ್ರೋಢೀಕರಿಸ್ಕೊಳ್ಬೇಕು ಅಂತ. ಕಾಂಗ್ರೆಸ್ಗೆ ಇದು ಮೈಲೇಜ್ ಆಗುತ್ತೆ ಅನ್ನುವಂಥ ಕಾರಣಕ್ಕೋ ಅಥವಾ ಕಾಂಗ್ರೆಸ್ಗಿಂತ ಮುಂಚಿತವಾಗಿ ನಾವು ಕೂಡ ಇದೇ ಹಾದಿಯಲ್ಲಿ ಸಾಗಬೇಕು ಅನ್ನುವಂಥ ಕಾರಣಕ್ಕೋ ಇದೀಗ ಬಿಜೆಪಿ ರಾಜ್ಯವ್ಯಾಪಿ ಒಬಿಸಿ ಸಮಾವೇಶವನ್ನ ಹಮ್ಮಿಕೊಳ್ಳೋದಕ್ಕೆ ಅಂತ ಸಿದ್ಧತೆಯನ್ನ ಮಾಡ್ಕೊಂಡಿರೋದು. ಅದರಲ್ಲೂ ವಿಭಾಗವಾರು ಸಮಾವೇಶವನ್ನ ನಡೆಸೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡ್ತಾರಂತೆ. ಇವರು ಈ ಕಲ್ಯಾಣ ಕರ್ನಾಟಕವನ್ನ ಫೋಕಸ್ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿಗೆ ಬೃಹತ್ತಾದಂಥ ಸಮಾವೇಶವನ್ನ ನಡೆಸಬೇಕು ಅಂತ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಬಿಜೆಪಿ ಮಾಡ್ತಾ ಇರುವಂತ ಒಂದು ಮಾಸ್ಟರ್ ಪ್ಲಾನ್. ಇದು ಬಿಜೆಪಿಗೆ ಎಷ್ಟು ಮಟ್ಟಿಗೆ ಕೈ ಹಿಡಿಯುತ್ತೆ ಈ ಪ್ಲಾನ್, ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗತ್ತೆ ನೋಡ್ಬೇಕಿದೆ. ಸೊ ಈಗೊಂದು ಸಿದ್ಧತೆಯನ್ನ ಚರ್ಚೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಕೇಶ್, ಕಾಂಗ್ರೆಸ್ನವರು ದೇಶವ್ಯಾಪಿ ಒಬಿಸಿ ಮತಗಳನ್ನ ಕ್ರೋಢೀಕರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ತಾರೆ. ಸಿದ್ದರಾಮಯ್ಯನವರ ನೇತೃತ್ವ ಆಗತ್ತೆ, ಸಿದ್ದರಾಮಯ್ಯನವರ ವರ್ಚಸ್ಸು ಕೂಡ ಇದರಿಂದ ಹೆಚ್ಚಾಗತ್ತೆ ಅನ್ನೋದೊಂದು ಪ್ಲಾನ್ ಇದೆ. ಇಲ್ಲಿ ಟಕ್ಕರ್ ಕೊಡೋದಕ್ಕೆ ಅಂತ ಬಿಜೆಪಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇರೋದು. ಇದು ಬಿಜೆಪಿಯ ಮಾಸ್ಟರ್ ಪ್ಲಾನ್ ಎಷ್ಟು ಮಟ್ಟಿಗೆ ಬಿಜೆಪಿಗೆ ವರದಾನ ಆಗ್ಬೋದು, ಯಾವ ತರ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ಹೇಗಿದೆ ಸಿದ್ಧತೆ ಅಂತ?
ನೀತಿ, ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಒಬಿಸಿ ಮೀಸಲಾತಿಯ ವಿಚಾರದಲ್ಲಿ, ಅಂದರೆ ಒಬಿಸಿಯ ಮತಗಳನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಅದನ್ನು ತನ್ನ ಮತಬ್ಯಾಂಕಾಗಿ ಬದಲಾಯಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಮರೋಪಾದಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇದೆ.
ಕಾಂಗ್ರೆಸ್ ಇತ್ತೀಚೆಗೆ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಮಟ್ಟದ OBC ಸಮಾವೇಶವನ್ನು ಮಾಡಿ ಆ ಸಮುದಾಯವನ್ನು ತನ್ನತ್ತ ಸೆಳೆದುಕೊಳ್ಳೋದಕ್ಕೆ ಇರುವಂತಹ ಪ್ರಕ್ರಿಯೆಗಳಿಗೆ ಬೇಕಾಗಿರುವ ಕಾರ್ಯಯೋಜನೆಗಳ ಬಗ್ಗೆ ಚರ್ಚೆಯನ್ನು ನಡೆಸಿದೆ. ರಾಷ್ಟ್ರವ್ಯಾಪಿ ಈ ಅಭಿಯಾನವನ್ನು ಹಮ್ಮಿಕೊಳ್ಳೋದಕ್ಕೆ ಯೋಚನೆಯನ್ನು ಮಾಡ್ತಾ ಇದೆ. ಈಗ ಇದರ ಬೆನ್ನಲ್ಲೇ ಬಿಜೆಪಿ ಕೂಡ ಇಂಥದ್ದೇ ಒಂದು ಕಾರ್ಯಕ್ರಮವನ್ನು ರೂಪಿಸುವುದಕ್ಕೆ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಮುಂದಿನ ತಿಂಗಳು ಅಥವಾ ಈ ತಿಂಗಳ ಅಂತ್ಯದ ವೇಳೆಗೆ ಇಂಥ ಒಂದು ಸಮಾವೇಶವನ್ನು ಮಾಡುವಂತಹ ರೂಪುರೇಷೆಗಳನ್ನು ಅದು ರೆಡಿ ಮಾಡಿಕೊಳ್ತಾ ಇದೆ. ನಿಜಕ್ಕೂ ಇಲ್ಲಿ OBC ಸಮುದಾಯದ ವಿಚಾರದಲ್ಲಿ ಅದನ್ನು ತನ್ನ ಕೇಂದ್ರದ ಭಾಗವಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮೊದಲಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಆರಂಭದಲ್ಲಿ ಗ್ರಾಮೀಣ ಮಟ್ಟದಲ್ಲೂ OBC ನಾಯಕರುಗಳನ್ನು ಕಲೆ ಹಾಕುವ ಮತ್ತು OBC ಸಮುದಾಯಗಳಿಗೆ ಪಕ್ಷವನ್ನು ತಲುಪಿಸುವ ಪ್ರಯತ್ನವನ್ನು ಮಾಡೋದಕ್ಕೆ ಏಪ್ರಿಲ್ ತಿಂಗಳಿನಲ್ಲೇ ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡಿತ್ತು. ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈ ಯೋಜನೆಗಳು ಕಾರ್ಯಸಫಲವಾಗ್ತಾ ಇತ್ತು. ಅಂದರೆ ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಅಲ್ಲಿ ಆ ಸಮುದಾಯಕ್ಕೆ ಅವೇರ್ನೆಸ್ ಮೂಡಿಸುವಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇತ್ತು. ಅದಕ್ಕಿಂತ ಮೊದಲು ಕಾಂಗ್ರೆಸ್ ರಾಷ್ಟ್ರೀಯ ಸಮಾವೇಶವನ್ನು ಮಾಡಿದ ಹಿನ್ನೆಲೆಯಾಗಿ ಮಹತ್ವ ಕಾಂಗ್ರೆಸ್ನ ಪಾಲಾಯಿತು. ಈಗ ಅದಕ್ಕೆ ಪೂರಕ ಎನ್ನುವಂತೆ ರಾಜ್ಯ ಮಟ್ಟದಲ್ಲೂ ಕೂಡ ಸಮ ಪ್ರಮಾಣದಲ್ಲಿ OBC ಸಮಾವೇಶವನ್ನು ಮಾಡುವ ಹಾಗೆ ಜಾತಿವಾರು ಸಂಘಟನೆಗಳ ಸಮಾವೇಶವನ್ನು ಮಾಡೋದಕ್ಕೆ ಬಿಜೆಪಿ ರೆಡಿ ಆಗ್ತಾ ಇದೆ. ಜುಲೈ 20ರ ನಂತರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ಸಮಾವೇಶವೊಂದನ್ನು ಮಾಡೋದಕ್ಕೆ ಬಿಜೆಪಿ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಈ ಸಮಾವೇಶವನ್ನು ಮಾಡುವ ಮುಖಾಂತರ ದಲಿತರ ಮತ್ತು ಮುಸ್ಲಿಮರ ವೋಟ್ ಬ್ಯಾಂಕ್ ಅನ್ನು ಪಡೆದುಕೊಂಡಿರುವಂತಹ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟು ತಾನು OBC ವರ್ಗದ ಜೊತೆಯಲ್ಲಿದ್ದೇನೆ, ಹಾಗೆ ಮೇಲ್ವರ್ಗವೂ ಕೂಡ ತನ್ನೊಂದಿಗೆ ಇದೆ ಅನ್ನುವಂತಹ ಈ ಮತ ಬ್ಯಾಂಕ್ ಸಮೀಕರಣದ ರಾಜಕೀಯವನ್ನು ಬದಲಾಯಿಸಿಕೊಳ್ಳುವ ಮುಖಾಂತರ ಪಕ್ಷವನ್ನು ಗಟ್ಟಿಗೊಳಿಸುವುದು, ಹಾಗೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಎದುರೇಟನ್ನು ನೀಡುವುದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಅದಕ್ಕೆ ಬೇಕಾಗಿರುವಂತಹ ಕಾರ್ಯತಂತ್ರದ ಭಾಗವಾಗಿ ಹಂತ ಹಂತವಾಗಿ ಕಾರ್ಯಕ್ರಮ ನಿಯೋಜನೆ ಮತ್ತು ಸಭೆ ಸಮಾರಂಭಗಳನ್ನು ಆಯೋಜನೆ ಮಾಡೋದ್ರ ಬಗ್ಗೆ ಶೀಘ್ರದಲ್ಲೇ ತನ್ನ ಒಂದು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಿದೆ. ನೀತಿ.
Thank you Rakesh ತಮ್ಮ ಡೀಟೇಲ್ಸ್ಗಾಗಿ.